ಧಾರವಾಡದ ಸಂಸ್ಕೃತಿಯ ಮಡಿಲಿನಲ್ಲಿ ಅರಳಿದ ಕಲಾವಿದ ಶೇಷಗಿರಿ ಹಾನಗಲ್, ಖ್ಯಾತ ತಬಲಾ ಕಲಾವಿದ. ಅಂಗವಿಕಲತೆ ಕಲೆಗೆ ಅಡ್ಡಿ ಮಾಡಲಿಲ್ಲ. ಎಪ್ಪತ್ತೊಂಬತ್ತು ವರ್ಷದ ಶೇಷಗಿರಿ ಹಾನಗಲ್ ಜನಿಸಿದ್ದು ಸಂಗೀತಗಾರರ ಮನೆತನದಲ್ಲಿ. ತಂದೆ, ಚಿಕ್ಕಪ್ಪ ಮೊದಲ ಗುರುಗಳು. ನಂತರದ ಅಭ್ಯಾಸ ಪಂಡಿತ್ ನಾರಾಯಣರಾವ್ ಇಂದೂರ್ಕರ್ ಅವರಲ್ಲಿ, ಲಾಲ್ಜಿ ಗೋಖಲೆ ಅವರಲ್ಲಿ ಮತ್ತಷ್ಟು ಶಿಕ್ಷಣ. ಇವರ ಕಲೆಗೆ ನಿರಂತರ ಪ್ರೋತ್ಸಾಹ ದೊರಕಿತು. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಮೊದಲ ಸೋಲೋ ಕಾರ್ಯಕ್ರಮ ಆಕಾಶವಾಣಿ ಮುಂಬೈ ಕೇಂದ್ರದಿಂದ. ನಂತರ ಅನೇಕ ವಿಖ್ಯಾತ ಶ್ರೇಷ್ಠ ಕಲಾವಿದರೊಂದಿಗೆ ವೇದಿಕೆ ಅಲಂಕರಿಸಿ ನುಡಿಸಿದ್ದಾರೆ ಶೇಷಗಿರಿ ಹಾನಗಲ್. ತಾವು ಆಕಾಶವಾಣಿಯಲ್ಲಿ ನೀಡಿದ ಕಾರ್ಯಕ್ರಮ ಜೀವನದ ದಿಕ್ಕನ್ನೇ ಬದಲಿಸಲು ನೆರವಾಯಿತು ಎನ್ನುತ್ತಾರೆ ಹಾನಗಲ್.
ಬಾಂಬೆದಲ್ಲಿ ಟೆಸ್ಟ್ ಕೊಟ್ಟರೆ ನಾ ಅಲ್ಲಿ ಕಲೀಲಿಕ್ಕೆ ಹೋದ್ಮೇಲೆ ನನಗೆ ಒಂದು ಕಾಂಟ್ರಾಕ್ಟ್ ಬಂತು, ಹುಬ್ಳಿಗೆ ಬಂತು. ನಮ್ಮ ಅಕ್ಕ ಅವ್ರು ಕಳಿಸ್ಕೊಟ್ರಲ್ಲಿ, ಅಕ್ಕ ಅವ್ರು ಅಂದ್ರೆ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಅವರು ಕಳಿಸ್ಕೊಟ್ರು. ಈ ಪ್ರೋ ಪ್ರೋಗ್ರಾಮ್ ಬೇಕಾದ್ರೆ ನೀನು ಬಾರಿಸು, ಇಲ್ಲಾಂದ್ರೆ ಮುಂದಿಂದು ನೆಕ್ಸ್ಟ್ ಪ್ರೋಗ್ರಾಮ್ಗೆ ತಗೋವಂತಿ, ನಿನ್ನ ಧೈರ್ಯ ಇಲ್ದಿದ್ರೆ ಅಂದರು. ನಾ ಹೇಳಿದೆ ಗುರುಗಳಿಗೆ, ನೋಡ್ರಿ ಪ್ರೋಗ್ರಾಮು ಐವತ್ತು ಮಿನಿಟಿನ ಪ್ರೋಗ್ರಾಮ್ ಅದು, ಒಂದು ಹತ್ತು ಹತ್ತು ಹದಿನೈದು ಕೊಡ್ತಿದ್ರು, ಹದಿನೈದು ನಿಮಿಷ ನಿಮಿಷ ಕೊಡ್ತಿದ್ರು ಅವಾಗ. ಐವತ್ತು ಮಿನಿಟಿನ ಪ್ರೋಗ್ರಾಮು, ಮೂರು ಸಿಟ್ಟಿಂಗು, ಬೆಳಿಗ್ಗೆ ಮಧ್ಯಾಹ್ನ ಸಾಯಂಕಾಲ. ಆಮೇಲೆ ನಾ ಗುರುಗಳಿಗೆ ಹೇಳಿದೆ, ಹಿಂಗೆ ಹಿಂಗೆ ಮತ್ತು ಇವು ಇಷ್ಟು ಬಾರಿಸ್ಲಿಕ್ಕೆ ಆಗ್ತದೋ ಇಲ್ಲ ನನಗೆ, ಬೇಡ ಮುಂದಿನ ಸಲ ತೊಗೊಳ್ಳೋಣ, ಈ ಸಲ ಕ್ಯಾನ್ಸಲ್ ಮಾಡಿಬಿಡ್ರಿ ಅಂತ. ಅವರು ಸಿಟ್ಟಿಗೆದ್ರು, ಅದೇ ನೀ ಬಾರಿಸ್ತಿದ್ವಿ, ನಾ ಕೂಡಿಸ್ಕೊಡ್ತೀನಿ. ಮೂರು ತಿಂಗಳ ಮೊದಲು ಕಾಂಟ್ರಾಕ್ಟ್ ಬರ್ತಿದ್ವು ಅವಾಗ, ಮೂರು ತಿಂಗಳ ಮೊದಲು. ಅಲ್ಲಿಂದ ಅವರು ಜುಲ್ಮಿ ಮಾಡಿ ಸಹಿ ಮಾಡಿಸಿ ಅವರೇ ಕಳಿಸ್ಕೊಟ್ಬಿಟ್ರು ಕಾಂಟ್ರಾಕ್ಟ್. ನಿಮ್ಗೆ ಹೇಳ್ತೀನಿ, ಅದೊಂದು ಕಾಂಟ್ರಾಕ್ಟ್ನಿಂದ ನನಗೆ ಬಹಳ ಅನುಕೂಲ ಆಯಿತು. ನಾ ಸಣ್ಣವ ಅವಾಗ, ನಲವತ್ತೊಂಬತ್ತನೇ ಇಸ್ವ್ಯಾಗ ಅಂದರೆ ನನಗೆ ಬೆನ್ನು ಚಪ್ಪರಿಸಿ ಅವರು ಆಶೀರ್ವಾದ ಮಾಡಿದ್ರು, ಚಲೋ ಆಗ್ತದಪ್ಪ ಮಾಡು ಅಂತ ಹೇಳಿ. ಆಮೇಲೆ ಅದು ರೇಡಿಯೋದ ಒಂದು ಕಾರ್ಯಕ್ರಮದಿಂದ ಅವ್ರಿಗೆ ನನಗೆ ಪ್ರತಿದಿನ ಕಲಿಸ್ಲೇಬೇಕಾಯ್ತು ಅವರಿಗೆ. ಹೀಗಾಗಿ ನನಗೆ ಬಹಳ ಅನುಕೂಲ ಆಯಿತು. ಅದು ರೇಡಿಯೋ ಪ್ರೋಗ್ರಾಮು ನನ್ನ ಜೀವನನ ಇದನ್ನು ಚೇಂಜ್ ಮಾಡಿತು.
ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ವಲಯದಲ್ಲಿ ಅನುಪಮ ಸೇವೆ ಸಲ್ಲಿಸಿದ್ದಾರೆ. ಇದನ್ನು ಗುರುತಿಸಿ ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿ, ಕರ್ನಾಟಕ ರಾಜ್ಯೋತ್ಸವದ ಪ್ರಶಸ್ತಿಗಳು ಇವರಿಗೆ ಸಂದಿವೆ.
ಕನಕ ಪುರಂದರ ಪ್ರಶಸ್ತಿ ಇವರಿಗೆ ಸಿಕ್ಕಿದೆ. ದೇಶದ ಉದ್ದಗಲಕ್ಕೂ ಇವರು ಸಂಚರಿಸಿದ್ದಾರೆ. ವಿದೇಶಗಳಲ್ಲೂ ಸೋಲೋ ಕಚೇರಿಗಳನ್ನು ನೀಡಿದ್ದಾರೆ. ಒಂಬತ್ತೂವರೆ ಮಾತ್ರಾ ಕಾಲದ ಹೊಸ ತಾಳವೊಂದನ್ನ ಇವರು ಸೃಷ್ಟಿಸಿದ್ದಾರೆ. ದಿವಂಗತ ಇಂದಿರಾ ಗಾಂಧಿಯವರ ನೆನಪಿನಲ್ಲಿ ಇಂದಿರಾ ತಾಳ್ ಗಂಗಾ ಚಲನ ಹೊಸ ಗತ್ತನ್ನ ಇವರು ಸೃಷ್ಟಿಸಿದ್ದಾರೆ. ಇವರ ಶಿಷ್ಯ ಪರಂಪರೆ ಬಹುದೊಡ್ಡದು.